ಏಕಾದಶಿ ವ್ರತದ ಮಹತ್ವ. ಒಮ್ಮೆ ಭೀಮಸೇನ ದೇವರು ವೇದವ್ಯಾಸರ ಹತ್ರ ಕೇಳ್ತಾರೆ, ವೇದವ್ಯಾಸರೇ, ನಾನು ಎಷ್ಟು ದಾನ ಧರ್ಮ ಬೇಕಾದರೂ ಮಾಡ್ತೀನಿ, ಪೂಜೆ ಪುನಸ್ಕಾರ ಎಲ್ಲವನ್ನೂ ಮಾಡ್ತೀನಿ, ಆದರೆ ನನ್ನಿಂದ ಉಪವಾಸ ಮಾತ್ರ ಮಾಡಲು ಸಾಧ್ಯ ಆಗಲ್ಲ. ಉಪವಾಸ ಏನಕ್ಕೆ ಮಾಡಬೇಕು ನಾವು ಏಕಾದಶಿಲಿ? ಇದ್ರ ಬದಲು ಬೇರೆ ಏನಾದರೂ ಉಪಾಯ ಇದ್ದರೆ ಹೇಳಿ, ನನಗೆ ಉಪವಾಸ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅಂದರೆ ನಾವು ಭೀಮಸೇನ ದೇವರಿಗೆ ಉಪವಾಸ ಮಾಡಲು ಸಾಧ್ಯ ಇಲ್ಲ ಅಂತ ತಿಳ್ಕೊಬಾರ್ದು. ಯಾಕಂದರೆ ಅವರಿಗೆ ಎಷ್ಟು ಒಂದೇ ದಿನದಲ್ಲಿ ಎಷ್ಟು ಆಹಾರ ಬೇಕಾದರೂ ಸೇವನೆ ಮಾಡೋವಂಥ ಶಕ್ತಿ ಕೂಡ ಇತ್ತು, ಹಾಗೆ ಎಷ್ಟು ದಿನ ಬೇಕಾದರೂ ಉಪವಾಸ ಮಾಡುವಂಥ ಶಕ್ತಿ ಕೂಡ ಇತ್ತು. ಇವರು ಕೇವಲ ಕಲಿಯುಗದ ಜನರನ್ನು ಮುಂದೆ ಇಟ್ಕೊಂಡು, ಅಂದರೆ ತನ್ನ ಮನಸ್ಸಲ್ಲಿ ಇಟ್ಕೊಂಡು ಕೇಳ್ತಾ ಇರೋ ಪ್ರಶ್ನೆ. ಯಾಕೆ ಅಂದರೆ ಆ ಕಾಲದಲ್ಲಿ ಎಲ್ಲರೂ ಆಹಾರನೇ ತಿಂದು ಬದುಕ್ತಾ ಇದ್ರು ಅಂತ ಏನಿಲ್ಲ, ತುಂಬ ಜನ ಗಾಳಿ ಕುಡ್ಕೊಂಡು ಬೆಳಕಿನಿಂದ ಹೀಗೆ ಬದುಕ್ತಾ ಇದ್ರು. ಆದರೆ ಕಲಿಯುಗದಲ್ಲಿ ಅದು ಸಾಧ್ಯ ಇಲ್ಲ. ನಾವು ಬದುಕಬೇಕು ಅಂದರೆ ಆಹಾರ ತಿನ್ನಲೇಬೇಕು, ಆಹಾರ ಇಲ್ಲ ಅಂದರೆ ನಾವು ಬದುಕೋದಕ್ಕಾಗಲ್ಲ. ಆವಾಗ ವೇದವ್ಯಾಸರು ಹೇಳ್ತಾರೆ, ನನಗೆ ಗೊತ್ತು ಭೀಮಸೇನ, ನೀನು ಮುಂದೆ ಬರೋ ಕಲಿಯುಗದ ಜನರನ್ನ ಮನಸ್ಸಲ್ಲಿ ಇಟ್ಕೊಂಡು ಈ ಪ್ರಶ್ನೆ ಮಾಡ್ತಾ ಇದೀಯ ಅಂತ. ನಾವು ನರಕದಿಂದ ತಪ್ಪಿಸ್ಕೋಬೇಕು ಅನ್ನೋದಾದರೆ ನಾವು ಮಾಡಿರೋ ಎಲ್ಲ ಪಾಪಕ್ಕೂ ಪ್ರಾಯಶ್ಚಿತ್ತವಾಗಿ ಪ್ರತಿ ತಿಂಗಳಲ್ಲಿ ಬರುವ ಎರಡು ಏಕಾದಶಿ, ಅಂದರೆ ಶುಕ್ಲ ಪಕ್ಷದ ಏಕಾದಶಿ ಮತ್ತು ಕೃಷ್ಣ ಪಕ್ಷದ ಏಕಾದಶಿಯನ್ನು ಮಾಡಲೇಬೇಕು. ಇದನ್ನು ಮಾಡಲಿಲ್ಲ ಅಂದರೆ ನಾವು ಪಾಪದಿಂದ ಮುಕ್ತಿ ಹೊಂದಲು ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನಾನೇನು ಪಾಪ, ಇವಾಗ ಕೆಲವ್ರು ಹೇಳ್ಬೋದು, ನಾವೇನು ಪಾಪನೇ ಮಾಡಿಲ್ಲ, ನಾವು ಒಳ್ಳೆ ದಾರಿಲೇ ನಡೀತಾ ಇದ್ದೀವಿ, ಧರ್ಮದಿಂದ ಬದುಕ್ತಾ ಇದ್ದೀವಿ, ನಮಗೇನಕ್ಕೆ ಕಷ್ಟ ಬರ್ತಿದೆ ಅಂತ. ನಮಗೆ ನಿಜವಾಗ್ಲೂ ಗೊತ್ತಿದೆಯಾ ನಾವು ಪಾಪ ಮಾಡ್ತಾ ಇಲ್ಲ ಅಂತ? ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೋಬೇಕು. ಜಾವಕ್ಕೆ ಮಾಡುವೆ ಸಾವಿರ ತಪ್ಪನು. ನಮಗೆ ನಿಜ ಗೊತ್ತಿಲ್ಲ ನಾವೆಷ್ಟು ತಪ್ಪು ಮಾಡ್ತೀವಿ ಅಂತ. ಬೆಳಗ್ಗೆ ಎದ್ದಾಗಿಂದ ಹಿಡಿದು ಎದ್ದ ತಕ್ಷಣ ಎಷ್ಟು ಜನ ಭೂಮಿ ತಾಯಿಗೆ ನಮಸ್ಕಾರ ಮಾಡಿಕೊಂಡು, ತಾಯಿ ನನ್ನನ್ನು ಕ್ಷಮಿಸು, ನಿನ್ನನ್ನು ತುಳಿತಾ ಇದ್ದೀನಿ, ಕ್ಷಮೆ ಇರಲಿ ಅಂತ ಎಷ್ಟು ಜನ ಕೇಳ್ತೀವಿ? ಕೇಳಬೇಕು ಅನ್ನೋ ನೆನಪಾದರೂ ಇದೆಯಾ? ಖಂಡಿತ ಇಲ್ಲ. ದಾರಿಲಿ ಹೋಗ್ತಾ ಇರಬೇಕಾದ್ರೆ ಸಾವಿರ ಜೀವರಾಶಿಗಳನ್ನ ಕೊಂದಿರ್ತೀವಿ. ಅಣು ಅಣು ಕಣ ಕಣದಲ್ಲೂ ಜೀವರಾಶಿಗಳಿರುತ್ತೆ, ಅದನ್ನೆಲ್ಲ ಸಾಯಿಸ್ತೀವಿ. ಅದೂ ಒಂದು ಜೀವ, ಅದ್ರದ್ದು ಪಾಪ ಖಂಡಿತ ಇರುತ್ತೆ. ಆದರೆ ಅದು ಪಾಪ ಅಂತ ನಮ್ಗೆ ಗೊತ್ತಿರಲ್ಲ, ಅಥವಾ ನಾವು ಸಾಯಿಸಿದ್ದೀವಿ ಅನ್ನೋ ಪ್ರಜ್ಞೆಯೇ ನಮಗಿರಲ್ಲ. ಹೀಗೆ ತುಂಬ ತಪ್ಪು ದಿನನಿತ್ಯ ನಾವು ಮಾಡ್ತಾನೇ ಇರ್ತೀವಿ. ನಾನು ಪಾಪನೇ ಮಾಡಿಲ್ಲ ಅಂತ ಅಂದ್ಕೊಳ್ಳೋದೇ ಮೊದಲನೇ ತಪ್ಪು, ದೊಡ್ಡ ಪಾಪ ಅದೇನೆ. ಹಾಗಾಗಿ ನಾವು ಮಾಡೋ ತಪ್ಪಿಗೆ ಪ್ರಾಯಶ್ಚಿತ್ತ ಅಂದರೆ ಏಕಾದಶಿ ವ್ರತ ಮಾತ್ರ. ಈ ಕಲಿಯುಗದಲ್ಲಿ ನಮ್ಮಿಂದ ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ವೇದದಲ್ಲಿ ಏನು ಹೇಳಿದ್ದಾರೆ, ಅದ್ರ ಪ್ರಕಾರ ಧರ್ಮಾಚರಣೆ ಮಾಡೋದು ಸಾಧ್ಯನೇ ಇಲ್ಲ.
ಕೆಲವರು ನಾನು ಮಾಡ್ತೀನಿ ಅಂತ ಇದ್ರೂ ಮಾಡ್ತಾ ಇದ್ದಾರೆ, ಪುಣ್ಯಾತ್ಮರಿದ್ದಾರೆ, ಅವರಿಂದನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಏಕೆ ಅಂದರೆ ಇಲ್ಲಿ ಸಿಗ್ತಾ ಇರೋ ನೀರು, ಗಾಳಿ, ಬೆಳಕು ಅಥವಾ ಒಂದು ಹೂವಾಗಲಿ, ದೇವ್ರಿಗೆ ಮುಡಿಸೋ ಹೂವಾಗಲಿ, ಹಣ್ಣಾಗಲಿ, ಯಾವುದು ತಾನೇ ಶುದ್ಧಿಯಿಂದ ಇದೆ? ಎಲ್ಲದರಲ್ಲೂ ಅಶುದ್ಧಿನೇ ತುಂಬ್ಕೊಂಡ್ಬಿಟ್ಟಿದೆ. ಸೊ ಹೀಗಾಗಿ ನಮ್ಮ ಮನಸ್ಸು ಎಷ್ಟೇ ಶುದ್ಧಿ ಇಟ್ಕೊಂಡು ಮಾಡೋದಕ್ಕೋದ್ರೂ ಒಳ್ಳೆ ಶುದ್ಧವಾದ ಪದಾರ್ಥಗಳು ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ತಿಳಿದೋ ತಿಳಿದೇನೋ ತುಂಬ ತಪ್ಪು ಮಾಡ್ತಾನೆ ಇರ್ತೀವಿ. ನಾವು ಯಾವುದನ್ನ ಧರ್ಮ ಅಂದ್ಕೊಂಡಿರ್ತೀವೋ ಅದು ಅಧರ್ಮ ಆಗಿರ್ಲಿಕ್ಕೂ ಸಾಧ್ಯತೆ ಇದೆ. ಯಾವುದನ್ನ ಅಧರ್ಮ ಅಂತ ಅಂದ್ಕೊಂಡಿರ್ತೀವೋ ಅದು ಧರ್ಮ ಆಗಿರ್ಲಿಕ್ಕೂ ಸಾಧ್ಯ ಇದೆ. ಯಾಕಂದರೆ ಧರ್ಮದ ಸೂಕ್ಷ್ಮತೆಗಳನ್ನ ನಾವು ಅರ್ಥಕೊಳ್ಳೋದು ತುಂಬ ಕಷ್ಟ. ಪದೇ ಪದೇ ಭಾಗವತನ ಕೇಳ್ತಾನೇ ಇರಬೇಕು ಆ ಧರ್ಮ ಸೂಕ್ಷ್ಮಗಳನ್ನ ಅರ್ಥಕೋಬೇಕಂದ್ರೆ. ಅದು ಕೇಳಿದ್ರೂ ಸಹ ನಮ್ಮಿಂದ ತಿಳಿ ತಿಳ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಕಲಿಯುಗದಲ್ಲಿ ಕಡಿಮೆ ಖರ್ಚಲ್ಲಿ ಹೆಚ್ಚು ಪುಣ್ಯ ಸಂಪಾದನೆ ಮಾಡೋ ವ್ರತ ಇದ್ದರೆ ಅದು ಏಕಾದಶಿ ವ್ರತ ಮಾತ್ರ. ಏನೋ ಖರ್ಚೇ ಮಾಡಬೇಕಾಗಿಲ್ಲ, ಏನೋ ಖರ್ಚನ್ನು ಮಾಡದೆ ನಮ್ಮೆಲ್ಲ ಪಾಪಗಳನ್ನ ಕಳ್ಕೊಂಡು ಪುಣ್ಯ ಸಂಪಾದನೆ ಮಾಡೋದಕ್ಕೆ ಪ್ರತಿ ತಿಂಗಳಲ್ಲಿ ಬರೋ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ಏಕಾದಶಿ ಮಾಡಲೇಬೇಕು. ಬೇರೆ ಯಾವ ವ್ರತ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಯಾವ ಧರ್ಮಾಚರಣೆ ಮಾಡೋದಕ್ಕೆ ನಮ್ಮ ಕೈಲಿ ಸಾಧ್ಯ ಆಗ್ತಾ ಇಲ್ಲ ಅಂದರೂ ಪರವಾಗಿಲ್ಲ. ಯಾಕಂದರೆ ತುಂಬ ಮಡಿ ಮೈಲಿಗೆ ಅದು ನಮಗೆ ಗೊತ್ತೇ ಇಲ್ಲ, ಎಷ್ಟೋ ವಿಚಾರಗಳು ನಮಗೆ ಗೊತ್ತೇ ಇಲ್ಲ, ತುಂಬ ತಪ್ಪಾಗ್ತಾನೆ ಇರುತ್ತೆ. ಏಕಾದಶಿ ವ್ರತ ತಪ್ಪದೆ ಪ್ರತಿಯೊಬ್ಬರು ಮಾಡಲೇಬೇಕು. ಕೆಲವರು ಹೇಳ್ಬಹುದು, ನನ್ನ ಕೈಲಿ ಉಪವಾಸ ಇರೋಕ್ಕಾಗಲ್ಲ, ಸುಸ್ತಾಗುತ್ತೆ, ಹೆಂಗೆ ಮಾಡೋದು ಅಂತ. ಮೊದಲು ತಲೆಯಿಂದ ಇದನ್ನು ತೆಗೆದಾಕ್ಬಿಡ್ಬೇಕು, ನನ್ನ ಕೈಲಿ ಆಗಲ್ಲ ಅನ್ನೋದನ್ನು ಬಿಡಬೇಕು. ಮಾಡ್ತೀನಿ ಅನ್ನೋ ಸಂಕಲ್ಪ ನಮಗಿರಲಿ, ಮಾಡಿಸೋ ಭಗವಂತ ನಮ್ಮ ಜೊತೆಲಿದ್ದು ಖಂಡಿತ ಮಾಡಿಸೇ ಮಾಡಿಸ್ತಾರೆ. ಎಲ್ಲವನ್ನು ಕೊಟ್ಟಿರೋ ದೇವರಿಗೆ ನಮ್ಮಿಂದ ಏನು ಕೊಡೋಕ್ಕೆ ಸಾಧ್ಯ ಆಗುತ್ತೆ? ಏನೂ ಇಲ್ಲ. ಭಕ್ತಿಯಿಂದ ಭಗವಂತ ನಾನು ನಿನ್ನ ನಿನ್ನ ಪ್ರೀತಿಗೋಸ್ಕರ ನಾನೇನು ಒಂದು ದಿನದ ಉಪವಾಸ ವ್ರತವನ್ನು ಮಾಡ್ತಾ ಇದ್ದೀನಿ ಅಂತ ಸಂಕಲ್ಪ ಮಾಡಿಕೊಂಡು ಮಾಡಿದ್ರೆ ಖಂಡಿತ ಭಗವಂತ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಇವಾಗ ಏನೋ ಒಂದು ಜಗಳ ಮಾಡಿಕೊಂಡು ಯಾರ ಮೇಲಿನ ಕೋಪದಿಂದನೋ ಏನೋ ವಿಚಾರಕ್ಕೆ ಒಂದಿನ ಊಟ ಬಿಟ್ಬಿಟ್ಟಿರ್ತೀವಿ. ಅದ್ರ ಬದಲು ನಾವು ದೇವ್ರಿಗೋಸ್ಕರ ಪ್ರೀತಿಯಿಂದ ಊಟ ಬಿಟ್ಟಿಡ್ ಇರಬಹುದಲ್ವಾ? ನಾವು ಸುಮ್ಮನೆ ಹೊರಗಿನ ವಿಷಯಗಳನ್ನ ತಲೆಯಲ್ಲಿ ಇಟ್ಕೊಂಡು ಊಟ ಬಿಡೋದ್ರಿಂದ ಏನೂ ಸಿಗಲ್ಲ, ಆರೋಗ್ಯ ಹಾಳಾಗುತ್ತೆ. ಆದರೆ ಅದೇ ದೇವ್ರಿಗೋಸ್ಕರ ನಾವು ಭಗವಂತ ನಿನ್ನ ಪ್ರೀತಿಗಾಗಿ ನಾನು ಉಪವಾಸ ಮಾಡ್ತಾಯಿದ್ದೀನಿ, ನಿನ್ನ ಪ್ರೀತಿಗೋಸ್ಕರ ನಾನು ಈ ವ್ರತ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ ದೇವ್ರ ಅನುಗ್ರಹ ಆದರೂ ಸಿಗುತ್ತೆ ಅಲ್ವಾ? ತಿಂಗಳಲ್ಲಿ ಹದಿನೈದು ದಿನಕ್ಕೂ ಒಂದೇ ಒಂದು ದಿನ ಉಪವಾಸ ಅಷ್ಟೇ. ಇನ್ನು ಮಿಕ್ಕಿದ ಹದಿನಾಲ್ಕು ದಿನ ಎಷ್ಟು ಬೇಕೋ ಅಷ್ಟು ತಿನ್ನಿ. ಒಂದೇ ದಿನ ಉಪವಾಸ ದೇವ್ರಿಗೋಸ್ಕರ ದೇವ್ರ ಹೆಸರೇಳಿ ಮಾಡೋಣ. ಭಗವಂತ ಎಲ್ಲರನ್ನೂ ಖಂಡಿತ ಕಾಪಾಡ್ತಾರೆ, ಧರ್ಮದ ದಾರಿಲಿ ನಡೆಸ್ತಾರೆ.